15ರಲ್ಲಿ ಜಾಮೀನು
ಯಾಕಮ್ಮ
ಸ್ವಲ್ಪ ಜೋರಾಗಿ ಸರ್.
ಮಂಜೂರಾಗಿದೆ. ಏನು ಒಳಗಡೆ ಕಾರ್ಯಕರ್ತರು ಏನಿದ್ದಾರೆ ಇವತ್ತು 36 ಜನ,
ಹೋಗಿ ಲಾಭ ಕಣಲ್ಲಿ.
6 ಜನ.
6 ಜನ ಕಾರ್ಯಕರ್ತರಿಗೂ ಕೂಡ ಜಾಮೀನು ಮಂಜೂರಾಗಿದೆ. ಆ ಜಾಮೀನು ಮಂಜೂರಾದ ಮೇಲೆ ನಾವು ಇಲ್ಲಿ ಕೆಳಗಿನ ನ್ಯಾಯಾಲಯದಲ್ಲಿ ಶ್ಯೂರಿಟಿಗಳನ್ನ ಕೊಡೋದಕ್ಕೆ ಆರ್ಡರ್ ಮಾಡಿದ್ದಾರೆ. 2 ಶ್ಯೂರಿಟಿ ಮತ್ತು ಎಲ್ಲರ ಆಧಾರ್ ಕಾರ್ಡ್ಗಳನ್ನು ಕೂಡ ಕಂಪಲ್ಸರಿ ಕೊಡಿ ಅಂತ ಆದೇಶ ಆಗಿದೆ.
ನಾನು ಕೊಡ್ತೀನಿ ಸುಮ್ಮನೆ.
ಈಗ ಸಮಯ ಮುಗಿದಿದ್ದರಿಂದ ನಾವು ಸೋಮವಾರ ಆ ಆದೇಶನ ಈ ಕೆಳಗಿನ ನ್ಯಾಯಾಲಯದಲ್ಲಿ ಆದೇಶನ ಪಾಲನೆ ಮಾಡಬೇಕಾಗಿದೆ.
ಅಣ್ಣ, ಬೈಟ್ ಬರುತ್ತಿದೆಯಾ?
ಆ ಪಾಲನೆ ಮಾಡಿದ ನಂತರ ನಾರಾಯಣಗೌಡರು ಆಗ್ಬೋದು, ನಾರಾಯಣಗೌಡರ ಕಾರ್ಯಕರ್ತರಾಗ್ಬೋದು, ಎಲ್ಲ ಕಾರ್ಯಕರ್ತರು ಬಿಡುಗಡೆ ಆಗ್ತಾರೆ.
ಬಿಡುಗಡೆ ಬಿಡುಗಡೆ
ಅಂದ್ರೆ ಇವತ್ತಾಗಲ್ಲ ಸರ್ ಇದು?
ಸೋಮವಾರದವರೆಗೂ ಬಿಡುಗಡೆ ಇಲ್ಲ.
ಆಗೋದಿಲ್ಲ, ಆಗೋದಿಲ್ಲ.
ಇಲ್ಲ ಇಲ್ಲ, ಆಗಲ್ಲ.
ಯಾಕಂದ್ರೆ ಆದೇಶದ ಪ್ರತಿನೂ ಸಿಕ್ಕಿಲ್ಲ.
ಆ ಆದೇಶನ ಮೊದಲು ಪಾಲನೆ ಮಾಡಬೇಕಾಗಿದೆ. ಆದೇಶ ಪಾಲನೆ ಆದಮೇಲೆ ಈ ಕೆಳಗಿನ ನ್ಯಾಯಾಲಯ ಅವರನ್ನು ರಿಲೀಸ್ ಮಾಡೋದಕ್ಕೆ ಆದೇಶ ಮಾಡುತ್ತೆ. ಅಲ್ಲಿಗಂಟಲೂ ಕೂಡ ಇನ್ನೂವರೆಗೂ ನ್ಯಾಯಾಂಗ ಬಂಧನದಲ್ಲೇ ನಾರಾಯಣಗೌಡರು ಇರ್ತಾರೆ.
ಶ್ಯೂರಿಟಿ ಹೇಳ್ತೀನಿ.
2 ಲಕ್ಷ.
2 ಪ್ರಾಪರ್ಟಿ ಶ್ಯೂರಿಟಿ ಆಗ್ಬೋದು, ಇಲ್ಲ ಅಂತ ಅಂದರೆ ಅಫಿಷಿಯಲ್ ಶ್ಯೂರಿಟಿ ಆಗ್ಬೋದು. ಮತ್ತು ಆ ಬಾಂಡ್ ಇರುತ್ತೆ, ಬಾಂಡ್ ಎಕ್ಸಿಕ್ಯೂಟ್ ಮಾಡಬೇಕು. ಅದಾದ ನಂತರ ಅವರು ರಿಲೀಸ್ ಆಗ್ತಾರೆ.
ಬಾಂಡ್ ಮೇಡಮ್ 2 ಲಕ್ಷ ತಲಾ ಒಬ್ಬರಿಗೆ ಇಲ್ಲ ಟೋಟಲ್?
ಹೌದು, ತಲಾ ಒಬ್ರಿಗಿಲ್ಲ.
ಒಬ್ಬೊಬ್ಬರಿಗೆ 2 ಲಕ್ಷ ಕೇಳಿರೋದು.
ತಲಾ ಒಬ್ಬರಿಗೆ 2 ಲಕ್ಷ ರೂಪಾಯಿ, 36 ಜನಕ್ಕೆ ಸರ್.
ಹೌದೌದು
36 ಜನಕ್ಕೆ ಒಬ್ಬೊಬ್ಬರಿಗೆ 2 ಲಕ್ಷ.
2.
ಸೋಮವಾರ ಎಷ್ಟು ಗಂಟೆ ಒಳಗಡೆ ಬಿಡುಗಡೆ ಆಗಿದೆ?
ಸರ್, ಸೋಮವಾರ ಸಂಜೆ 9 ಗಂಟೆ ಆಗುತ್ತೆ. ರಾತ್ರಿ 9 ಗಂಟೆಗೆ ರಿಲೀಸ್ ಆಗೋ ಸಾಧ್ಯತೆ ಇದೆ.
ಇವತ್ತಂತೂ ಇಲ್ಲ.
ಇವತ್ತು ಆಗಲ್ಲ.
ಇವತ್ತಾಗೋದಿಲ್ಲ ಸರ್. ಯಾಕಂದ್ರೆ ನ್ಯಾಯಾಲಯದ ಆದೇಶ ಪ್ರತಿ ಇನ್ನೂ ಬಂದಿಲ್ಲ. ಈಗ ತಾನೇ ಮಾನ್ಯ ನ್ಯಾಯಾಲಯ ಆದೇಶ ಮಾಡೋದ್ರಿಂದ ಆದೇಶ ಪ್ರತಿ ತಗೊಳಕ್ಕೆ ಸಾಧ್ಯ ಇಲ್ಲ, ವಿಳಂಬ ಆಗುತ್ತೆ.
ವಿಳಂಬ.
ಜಾಮೀನು ಮಂಜೂರು ವೇಳೆ ನ್ಯಾಯಾಧೀಶರು ಒಂದು ಪಾಯಿಂಟ್ ಹೇಳಿದ್ರು ನಿಮಗೆ, ಅಂದ್ರೆ ಅಡ್ವಾನ್ಸ್ ಆಗಿ.
ಅಡ್ವಾನ್ಸ್ ಆಗಿ ತಾವು ಟ್ರಯಲ್ ಕೋರ್ಟಲ್ಲಿ ಅರ್ಜಿ ಹಾಕೊಂಡಿದ್ರಿ ಅಂತ.
ಇಲ್ಲ ಇಲ್ಲ, ಅದು ಸುಳ್ಳು,
ಇಲ್ಲ ಸರ್, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ಇಲ್ಲ, ಸುಳ್ಳು.
ಅದೆಲ್ಲ ಸುಳ್ಳು ಸರ್, ಅದೆಲ್ಲ.
ಅದೆಲ್ಲ ಸುಳ್ಳು.
ಎಲ್ಲ ಅದು ಕಾನೂನು ಪ್ರಕ್ರಿಯೆ ಬಗ್ಗೆ ಅಲ್ಲಿ ಏನು ಮಾತಾಡೋದು ಬೇಡ.
ದಯವಿಟ್ಟು ಅದ್ರ ಬಗ್ಗೆ, ಕಾನೂನು ಪ್ರಕ್ರಿಯೆ ಬಗ್ಗೆ ಅಲ್ಲಿ ನಾವುಂಟು, ಸಾಹೇಬರುಂಟು, ಅದ್ರ ಬಗ್ಗೆ ಇಲ್ಲೇನು
ಸರ್,
Thank you
ಚರ್ಚೆ ಬೇಡ.
ನ್ಯಾಯಕ್ಕೆ ತಮ್ಮ ಹೆಸರು ಸರ್?
thank you.
ಎಲ್ಲ ರೀತಿ ಸರಿಯಾಗಿ ಆಗಿದೆ. ಗೌಡ್ರಿಗೂ ಕೂಡ ಆಲೇ ಜಾಮೀನು ಮಂಜೂರಾಗಿದೆ, ಗೌಡ್ರ ಕಾರ್ಯಕರ್ತರಿಗೂ ಮಂಜೂರಾಗಿದೆ. ಸೋಮವಾರ ಎಲ್ಲ ಕಾರ್ಯಕರ್ತರು ಜಾಮೀನು ಅವ್ರು ಏನು ಕೊಡಬೇಕು ಅಂತ ನ್ಯಾಯಾಲಯ ಆದೇಶ ಮಾಡಿದೆ. ಆ ಜಾಮೀನನ್ನು ನಾವು ಕೊಟ್ಟು ಎಲ್ಲ ಕಾರ್ಯಕರ್ತನು ಹೊರಗಡೆ ತಗೊಬರ್ತೀವಿ, ಮತ್ತು ನಾರಾಯಣಗೌಡರು ಹೊರಗಡೆ ಬರ್ತಾರೆ.
ತಮ್ಮ ಹೆಸರು ಸರ್?
ಕುಮಾರಿ.